ಜೂನ್ 25ರಂದು ಇನ್ನು ಪ್ರತಿ ವರ್ಷವೂ ಕೂಡ ಸಂವಿಧಾನ ಹತ್ಯಾ ದಿವಸ್ ಅನ್ನುವಂತಹ ಆಚರಣೆಯನ್ನ ನಡೆಸ್ತಾರಾ ಅನ್ನುವಂಥದ್ದು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಕಾಂಗ್ರೆಸ್ನಿಂದಲೂ ಕೂಡ ಇದು ಅಧಿಕೃತ ಏನಲ್ಲ, ಬಟ್ ಬಿಜೆಪಿಗೆ ಟಕ್ಕರ್ ನೀಡೋದಕ್ಕೆ ನೀಡಿರುವಂಥ ಒಂದು ಹೇಳಿಕೆ, ಜೂನ್ 4ರಂದು ನಾವು ಮೋದಿ ಮುಕ್ತ ದಿವಸ ಅಂತ ಹೇಳಿ ಆಚರಣೆ ಮಾಡ್ತೇವೆ ಅಂತ ಹೇಳಿ. ಆ್ಯಂಡ್ ಅದಕ್ಕೆ ಸ್ಪೆಷಲಿ ಕಾರಣಗಳು ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅವರು ಹೇಳಿರುವಂತಹ ಮೇನ್ ರೀಸನ್ಗಳು ಜೂನ್ 4ಕ್ಕೆ ಯಾಕೆ ಮೋದಿ ಮುಕ್ತ ದಿವಸ ಆಚರಣೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ಗಮನಿಸಿದ್ರೆ, 10 ವರ್ಷ ಈಗಾಗಲೇ 10 ವರ್ಷ ಅಘೋಷಿತ ತುರ್ತು ಪರಿಸ್ಥಿತಿಯನ್ನ ಜಾರಿಗೊಳಿಸಿದ ಹಾಗೂ ತಮ್ಮನ್ನ ದೇವರ ಅವತಾರ ಅಂತ ಕರೆದುಕೊಳ್ಳುವಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಜನರ ಗಮನವನ್ನ ಸೆಳೆಯಲು ಕಸರತ್ತನ್ನ ಮಾಡ್ತಾ ಇದ್ದಾರೆ. ಸೊ ಅವರು ಲೋಕಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತರು. ಜೂನ್ 4ರಂದು ಮತ್ತೆ ಬಹುಮತ ಸಾಬೀತುಪಡಿಸಲು NDA ಮೈತ್ರಿಕೂಟದ ಜೊತೆಯಾಗಿ ತಮ್ಮ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಸ್ವತಂತ್ರವಾಗಿ ಅಧಿಕಾರವನ್ನ ಪಡೆದುಕೊಳ್ಳುವಲ್ಲಿ ಮೋದಿ ವಿಫಲವಾಗಿದ್ದಾರೆ. ಸೊ ಹಾಗಾಗಿ ಜೂನ್ 4ರಂದು ರಿಸಲ್ಟ್ ಏನು ಬಂತು ನೋಡಿ, ಆ ದಿವಸವನ್ನ ಮೋದಿ ಮುಕ್ತ ದಿವಸ ಆಚರಣೆ ಮಾಡ್ತೇವೆ ಅನ್ನುವಂಥದ್ದು ಕಾಂಗ್ರೆಸ್ನ ಒಂದು ವಾದ ಮತ್ತು ಚರ್ಚೆ. ಸೊ ಈ ವಿಚಾರವಾಗಿ ನಾವು ಮೊದಲನೇ ಚರ್ಚೆಯನ್ನ ಮುಂದುವರಿಸೋಣ. ನಮ್ಮ ಜೊತೆ ಹಿರಿಯ ಪತ್ರಕರ್ತರಾಗಿ ಎಸ್ ಜಯರಾಮ್ ಸರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಈ ವಿಚಾರವಾಗಿ ನೋಡೋದಾದ್ರೆ ಸರ್, ಒಂದು ಕಡೆ ಸಂವಿಧಾನ ಹತ್ಯಾ ದಿವಸ ಅನ್ನುವಂತಹ ಆಚರಣೆಗೆ ಬಿಜೆಪಿ ಮುಂದಾಗ್ತಾ ಇದೆ ಅಥವಾ NDA ಮುಂದಾಗ್ತಾ ಇದೆ. ಇನ್ನೊಂದು ಕಡೆ ಕಾಂಗ್ರೆಸ್ನಿಂದ ಒಂದು ಟಕ್ಕರ್ ಕೊಡುವಂತ ಒಂದು ಹೇಳಿಕೆಗಳಷ್ಟೇ, ಜೂನ್ 4ರಂದು ನಾವು ಮೋದಿ ಮುಕ್ತ ದಿವಸ ಅನ್ನುವಂಥ ವಿಚಾರವಾಗಿ ಆಚರಣೆ ಮಾಡ್ತೇವೆ ಅನ್ನುವಂಥದ್ದು. ಆ ವಿಚಾರವಾಗಿ ಮುಂದೆ ಹೋಗೋಣ. ಅದಕ್ಕಿಂತ ಮುಂಚೆ ಈ ಸಂವಿಧಾನ ಹತ್ಯಾ ದಿವಸ್ ಈ ವಿಚಾರವಾಗಿ ಮಾತಾಡೋದಾದ್ರೆ ಸರ್ ಪ್ರಮುಖವಾಗಿ.
18ನೇ ಲೋಕಸಭೆ ಅಸ್ತಿತ್ವಕ್ಕೆ ಬಂದಾಗ ಮತ್ತು ನರೇಂದ್ರ ಮೋದಿ ಅವರು NDA ಸರ್ಕಾರದ ಮೂರನೇ ಅವಧಿಯ ಪ್ರಧಾನಿಯಾಗಿ ಅಧಿಕಾರಕ್ಕೆ ಬಂದ ನಂತರ ಒಂದು ರಾಜಕೀಯ ದ್ವೇಷ ಸಾಧನೆ ಅಂತ ಒಂದು ಪರಿಸ್ಥಿತಿ ಉದ್ಭವಿಸಿದೆ ಇವತ್ತು. ಯಾಕೆ ಹೇಳಿದರೆ, ರಾಹುಲ್ ಗಾಂಧಿಯವರು ದೇಶಾದ್ಯಂತ 2 ಯಾತ್ರೆಗಳನ್ನು ಮಾಡಿದರು ಮತ್ತು ಈ ಸರ್ತಿ ಸಂವಿಧಾನ ಉಳಿಸಲಿಕ್ಕೆ ಬೇಕಾಗಿ ಮೋದಿಯವರನ್ನು ಅಧಿಕಾರದಿಂದ ಹೊರಗಿಡಬೇಕು ಅಂತ ಹೇಳಿದರು.
ಹ್ಮ್
ಇಡೀ ಉದ್ದಕ್ಕೂ ರಾಹುಲ್ ಗಾಂಧಿಯವರು ಬಳಸಿದ್ದು ಮತ್ತು ಕಾಂಗ್ರೆಸ್ಸು ಬಳಸಿದ್ದು ಸಂವಿಧಾನ ಉಳಿಸಿ ಎಂಬ ಅಭಿಯಾನವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ವಿರುದ್ಧ.
ಹ್ಮ್
ಅವರ ಮುಖ್ಯವಾದ ಟಾರ್ಗೆಟ್ ಇದ್ದದ್ದು BJPಯ ಬೇರೆ ಯಾವ ನಾಯಕರೂ ಅಲ್ಲ, ಪ್ರಧಾನಮಂತ್ರಿ ಮಾತ್ರ. ಸಂವಿಧಾನ ಉಳಿಸಬೇಕಿದ್ರೆ ನೀವು ಪ್ರಧಾನಮಂತ್ರಿಯನ್ನು ಸೋಲಿಸಬೇಕು ಅಂತ. ಹಾಗಾಗಿ ಈ ಪ್ರಶ್ನೆ ಬಂದಾಗ ಕಳೆದ ನೀವು ಚುನಾವಣಾ ಪ್ರಚಾರದ ಅವಧಿಯನ್ನು ನೋಡಿದರೆ ಆ ಪ್ರಚಾರದಲ್ಲಿ ಪ್ರಧಾನಿಯವರು ಹೇಗೆ ಮಾತಾಡ್ತಾ ಹೋದರು, ಮೊದಲವರ ಅಭಿವೃದ್ಧಿಯನ್ನು ಮುಖ್ಯ ಭೂಮಿಕೆಯಲ್ಲಿ ಮಾತಾಡ್ತಾ ಬಂದರು. ಕ್ರಮೇಣವಾಗಿ ಅದು ಅಲ್ಪಸಂಖ್ಯಾತರ ವಿರುದ್ಧ ಅವರು ಕಟು ಟೀಕಾ ಪ್ರಹಾರ ಮಾಡ್ತಾ ಹೋದರು. ಕಾಂಗ್ರೆಸ್ಸು ಏನು ಮಾಡಿದೆ ಎಂಬುದನ್ನು ಹೇಳ್ತಾ ಹೋದರು. ಅಯೋಧ್ಯೆಯ ರಾಮ ದೇವಾಲಯ ಒಂದು ವೋಟ್ ಬ್ಯಾಂಕನ್ನು ಕೇಂದ್ರೀಕರಿಸ್ತದೆ ಅಂತ ಹೇಳುವ ಮೊದಲಿದ್ದ ಭರವಸೆ ಅವರಿಗೆ ಬೇಕಾಗಿ ಹೋಯಿತು.
ಹಾಗಾಗಿ ಸಂವಿಧಾನ ಒಂದು ಮೋದಿಯವರ ಎಲ್ಲ ದೂರು, ಆಕ್ರೋಶ ಇವುಗಳಿಗೆಲ್ಲದಕ್ಕೆ ಕಾಂಗ್ರೆಸ್ ಒಂದು ಸಂಘಟಿತವಾದ ಹೋರಾಟವನ್ನು ದೇಶಾದ್ಯಂತ ಕೊಟ್ಟದ್ದು ಸಂವಿಧಾನ ಉಳಿಸಿ ಅಂತ ಹೇಳುವ ಮೂಲಕ. 18ನೇ ಲೋಕಸಭೆ ಅಸ್ತಿತ್ವಕ್ಕೆ ಬಂದ ನಂತರ ಜಂಟಿ ಅಧಿವೇಶನವನ್ನು ಎರಡೂ ಸದನಗಳನ್ನು ಉದ್ದೇಶಿಸಿ ಮಾತನಾಡುವಾಗ ಎರಡನೇ ಬಾರಿ ಆಯ್ಕೆಯಾದಂಥ ಓಂ ಬಿರ್ಲಾ ಅವರು ಹೇಳ್ತಾರೆ, ಲೋಕಸಭೆ ಸ್ಪೀಕರ್ ಅವರು ಮೊದಲ ಭಾಷಣದಲ್ಲೇ ಹೇಳೋದು ಇದನ್ನು, ತುರ್ತು ಪರಿಸ್ಥಿತಿಯ ದಿನಗಳನ್ನು ಅವರು ಪ್ರಸ್ತಾಪಿಸ್ತಾರೆ. ಆ ಹೊತ್ತಿನಲ್ಲಿ ಏನೇನಾಯಿತು ಅಂತಲೂ ಹೇಳ್ತಾರೆ. ಇದನ್ನು 18ನೇ ಲೋಕಸಭೆ ರಚನೆಯಾದ ಸಂದರ್ಭದಲ್ಲಿ ಈ ವಿವಾದ ಭುಗಿಲೆ ಹೇಳ್ತದೆ ಆ ಸಂದರ್ಭದಲ್ಲಿ. ಆಮೇಲೆ ಸಂಸತ್ತಿನ ಉಭಯ ಸದನಗಳಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಕೂಡ ಅವರು ಅದನ್ನು ತುರ್ತು ಪರಿಸ್ಥಿತಿಯನ್ನು ಖಂಡಿಸ್ತಾರೆ. ಉಭಯ ಸದನಗಳಲ್ಲಿ ಅದನ್ನು ಪ್ರಸ್ತಾಪಿಸಿ ರಾಷ್ಟ್ರಪತಿ ಖಂಡಿಸ್ತಾರೆ. ಲೋಕಸಭೆ ಸ್ಪೀಕರ್ ಆಗಿ ಆಯ್ಕೆಯಾದ ಮೇಲೆ ಓಂ ಬಿರ್ಲಾ ಅವರು ಕೂಡ ತುರ್ತು ಪರಿಸ್ಥಿತಿಯನ್ನು ಖಂಡಿಸುವಂಥ ಅಥವಾ ಅದನ್ನು ಅದರ ಬಗ್ಗೆ ಟೀಕೆ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಈ ಎರಡೂ ಅಂಶಗಳನ್ನು ಗಮನಿಸಿದರೆ ಈ ಎರಡು ಹಂತಗಳನ್ನು ದಾಟಿ ಮೂರನೇ ಹಂತದಲ್ಲಿ ಅಧಿಕೃತ ಘೋಷಣೆಯಾಗಿ ಗೆಜೆಟ್ ನೋಟಿಫಿಕೇಶನ್ ಆಗ್ತದೆ. ಅಲ್ಲಿ ಗೃಹ ಸಚಿವರು ಮಾತಾಡ್ತಾರೆ. ಹೀಗೆ ಅಮಿತ್ ಶಾ ಅವರು ಆಗ ಹೇಳ್ತಾರೆ, ಭಾರತದ ಸಂವಿಧಾನ, ಈ ರಾಷ್ಟ್ರಪತಿಯವರ ಒಂದು ಭಾಷಣದಲ್ಲಿ ಬಹಳ ಮುಖ್ಯವಾದ ಒಂದು ಅಂಶ ಗಮನಿಸಬೇಕು. ಭಾರತದ ಸಂವಿಧಾನ ಎಲ್ಲ ಅಡೆತಡೆಗಳನ್ನು ದಾಟುವ ಸಾಮರ್ಥ್ಯವನ್ನು ಅಂತರ್ಗತ ಮಾಡಿಕೊಂಡಿದೆ. ಈ ಮಾತು ಬಹಳ ಮುಖ್ಯವಾದದ್ದು. ಯಾಕಂದರೆ ರಾಷ್ಟ್ರಪತಿಗಳು ಯಾವಾಗಲೂ ಕೂಡ ಆ ಹುದ್ದೆಗೆ ಘನತೆಗೆ ತಕ್ಕಾಗಿ ಸೌಮ್ಯ ರೀತಿಯಲ್ಲೇ ಮೃದು ರೀತಿಯಲ್ಲಿ ಮಾತಾಡ್ತಾರೆ. ಆದರೂ ಸದನದಲ್ಲಿ ಆಗುವ ಚರ್ಚೆಗಳಿಗೆ ಏನು ತೀಕ್ಷ್ಣ ರೂಪದ ಉತ್ತರ ಏನು ಕೊಡ್ತಾರೆ ಸಚಿವರುಗಳು, ಪ್ರಧಾನಮಂತ್ರಿಗಳು, ಆ ರೀತಿ ರಾಷ್ಟ್ರಪತಿಗಳು ಮಾತನಾಡುವುದಿಲ್ಲ. ಹಾಗೆ ಅಲ್ಲಿ ಹೇಳ್ತಾರೆ. ಆಮೇಲೆ ಮುಂದೆ ಎರಡೂ ಭಾಷಣಗಳು, ಜಂಟಿ ಅಧಿವೇಶನದಲ್ಲಿ ಉಭಯ ಸದನಗಳನ್ನು ಉದ್ದೇಶಿಸಿ ಮಾಡಿದ ರಾಷ್ಟ್ರಪತಿಯ ಭಾಷಣ, ಆನಂತರ ಎರಡನೇ ಬಾರಿಗೆ ಲೋಕಸಭೆ ಸ್ಪೀಕರ್ ಆಗಿ ಓಂ ಬಿರ್ಲಾ ಅವರು ತುರ್ತು ಪರಿಸ್ಥಿತಿಯನ್ನು ಪ್ರಸ್ತಾಪಿಸಿದ ಕ್ರಮದ ನಂತರ ಮೂರನೇ ಹಂತದಲ್ಲಿ ಅಮಿತ್ ಶಾ ಹೇಳ್ತಾರೆ, ಇಂದಿರಾ ಗಾಂಧಿ ಅವರ ಸರ್ವಾಧಿಕಾರಿ ಮನಸ್ಥಿತಿ ಇದಕ್ಕೆ ಕಾರಣ ಅಂತ. ನೇರ ಅಲ್ಲಿಗೆ ಅದುವರೆಗೆ ತುರ್ತು ಪರಿಸ್ಥಿತಿಯನ್ನು ಯಾವುದೇ ಸ್ಪಷ್ಟ ವ್ಯಕ್ತಿತ್ವವನ್ನು ಒಂದು ವ್ಯಕ್ತಿಯನ್ನು ಗುರಿಯಾಗಿಸದೆ ಮಾಡಿದ್ದು, ಇಲ್ಲಿ ನೇರ ದಾಳಿಗೆ ಅಮಿತ್ ಶಾ ಇಳಿತಾರೆ. ಇಂದಿರಾ ಗಾಂಧಿಯವರ ಸರ್ವಾಧಿಕಾರದ ಮನಸ್ಥಿತಿ ಇದಕ್ಕೆ ಕಾರಣ ಅಂತ. ಇಷ್ಟೆಲ್ಲ ಆದ ಮೇಲೆ ಕಾಂಗ್ರೆಸ್ ಹೇಗೆ ಸುಮ್ಮನೆ ಕುತ್ಕೊಳ್ಳೋದು? ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳ್ತಾರೆ, ಕಳೆದ 10 ವರ್ಷಗಳಲ್ಲಿ, ಅದನ್ನು ತಾವು ಆಗ ಪ್ರಸ್ತಾವನೆಯ ಸಂದರ್ಭದಲ್ಲಿ ತಾವು ಉಲ್ಲೇಖ ಮಾಡಿದ್ರಿ, 10 ವರ್ಷಗಳಲ್ಲಿ ನಿಮ್ಮ ಸಂವಿಧಾನ ಹತ್ಯಾ ದಿನವನ್ನು ದಿನನಿತ್ಯ ಆಚರಿಸಿದೆ.
ಹ್ಮ್ ಹ್ಮ್ ತುರ್ತು ಪರಿಸ್ಥಿತಿಯನ್ನು ಹೇರಿಕೆ ಮಾಡಿ.
ಇಲ್ಲಿಗೆ ಕಾಂಗ್ರೆಸ್ಸು ಮತ್ತು NDA ನಡುವೆ ಒಂದು ರಾಜಕೀಯ ಆಕ್ರೋಶ, ರಾಜಕೀಯ ಘರ್ಷಣೆಯ ಒಂದು ಸ್ಥಿತಿ ಇವತ್ತು ರೂಪುಗೊಂಡಿದೆ.
ಹ್ಮ್ ಹ್ಮ್
ಖರ್ಗೆ ಅವರು ಇನ್ನು ಹೇಳುದು, ಪ್ರತಿ ಬಡವರ ಆತ್ಮಾಭಿಮಾನವನ್ನು ನೀವು ಕಸಿದುಕೊಂಡಿದ್ದೀರಿ, ಹೇಳ್ತಾರೆ. ಆಮೇಲೆ ಅದಕ್ಕೆ ಪೂರಕವಾಗಿ ಮಹುವಾ ಅವರು ಹೇಳ್ತಾರೆ, 400ಕ್ಕಿಂತ ಹೆಚ್ಚು ಗೆಲ್ಲುವ ಭರವಸೆ BJP ಹೊಂದಿತ್ತು, ಈಗ ನಿರಾಸೆಯಾಗಿದೆ ಅದಕ್ಕೆ. ಆದ್ದರಿಂದ ಈಗ ಅವರು ಜನರ ಗಮನವನ್ನು ಡೈವರ್ಟ್ ಮಾಡಲಿಕ್ಕೆ ಬೇಕಾಗಿ, ಮತ್ತು ಅದನ್ನು ಖರ್ಗೆ ಅವರು ಕೂಡ ಬೇರೆ ಸಂದರ್ಭದಲ್ಲಿ ಹೇಳ್ತಾರೆ, ಜೈರಾಮ್ ರಮೇಶ್ ಅವರು ಹೇಳ್ತಾರೆ, ನೀವು ಹೆಡ್ಲೈನ್ ಆಗಲಿಕ್ಕೆ ಬೇಕಾಗಿ ಇಂಥದ್ದನ್ನು ತರ್ತಾ ಇದ್ದೀರಿ ಅಂತ. ನಾವು ಸ್ವಲ್ಪ ಹಿಂದೆ ಹೋದರೆ ಕಾಂಗ್ರೆಸ್ಸು ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟ ವಿಶೇಷ ವಿಧಿಯನ್ನು ರದ್ದು ಮಾಡುವುದು ಹಿಂದಿನ ಸರ್ಕಾರದಲ್ಲಿ ಪ್ರಧಾನ ನೇತೃತ್ವದ NDA ಸರ್ಕಾರ 2ರಲ್ಲಿ ರದ್ದು ಮಾಡೋದು ಕಾಂಗ್ರೆಸ್ಸಿಗೆ ಹಿತ ಇರಲಿಲ್ಲ. ಈ ಎಲ್ಲ ಕಾರಣಗಳನ್ನು ನಾವು ಗಮನಿಸಿದರೆ ಇವತ್ತು ಅಂಥ ಒಂದು ಮಹತ್ವದ ನಿರ್ಧಾರಗಳನ್ನು ತಾನೇ ತಾನಾಗಿ ತೆಗೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಇಲ್ಲ. ಯಾಕಂದರೆ ಎಲ್ಲ ಬಿಲ್ಗಳನ್ನು ಪಾಸ್ ಮಾಡುವಷ್ಟು ಬಹುಮತ ಇವತ್ತು ರಾಜ್ಯಸಭೆಯಲ್ಲೂ ಅದಕ್ಕೆ ಕೊರತೆ ಇದೆ. ಈ ಎಲ್ಲ ಕಾರಣಗಳಿಂದ ನಾವು ನೋಡುವಾಗ ಈ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಏನೆಲ್ಲ ಅನ್ಯಾಯ ಇದೆ. ಹಾಗೆ ನೋಡಿದರೆ ತುರ್ತು ಪರಿಸ್ಥಿತಿ ಇಂದಿರಾ ಗಾಂಧಿಯವರು ಹೇರಿದ್ದು ಮೂರನೇ ತುರ್ತು ಪರಿಸ್ಥಿತಿ ಅತ್ಯಂತ ವಿವಾದಾಸ್ಪದದ್ದು. ಅದಕ್ಕೆ ಮೊದಲು ಭಾರತ ಮತ್ತು ಚೀನಾ ಯುದ್ಧ ಆದಾಗ 1962ರಲ್ಲಿ ಬಾಹ್ಯ ದಾಳಿಯ ಕಾರಣ ಕೊಟ್ಟು ತುರ್ತು ಪರಿಸ್ಥಿತಿ ಹೇರಿದ್ದಾರೆ. ಭಾರತ ಪಾಕ್ ಯುದ್ಧದ ಸಂದರ್ಭದಲ್ಲಿ 1971 ಆಗಲೂ ಬಾಹ್ಯ ದಾಳಿಯ ಕಾರಣ ಕೊಟ್ಟು ತುರ್ತು ಪರಿಸ್ಥಿತಿ ಹೇಳಿದೆ. ಹಾಗೆ ತುರ್ತು ಪರಿಸ್ಥಿತಿಯನ್ನು ಹೇಗೆ ಪೂರಾ ಅಕ್ರಮವಾಗಿ ಹೇರಲಾಯ್ತಾ? ಇಲ್ಲ, ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇದೆ. ಸಂವಿಧಾನದ ಅವಕಾಶವನ್ನು ಬಳಸಿಕೊಂಡೇ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಅಂದರೆ ಅಂತಕ್ಷೋಭೆ, ಅಂತರ್ಯುದ್ಧ, ಈ ಕಾರಣಗಳನ್ನು ಕೊಟ್ಟು ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ. ಈ ಮೂರನೇ ತುರ್ತು ಪರಿಸ್ಥಿತಿ ಅತ್ಯಂತ ವಿವಾದಾಸ್ಪದವಾದದ್ದು. ಹಾಗಾದರೆ ಭಾರತದಲ್ಲಿ ಅದೇ ಮೊದಲನೇ ತುರ್ತು ಪರಿಸ್ಥಿತಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ರಾಜಕೀಯ ಕದನಕ್ಕೆ, ರಾಜಕೀಯ ಆಕ್ರೋಶಕ್ಕೆ ಕಾರಣವಾಗಿರೋದು ಇಂದಿರಾ ಗಾಂಧಿಯವರು ಜಾರಿ ಮಾಡಿದ ಈ ಮೂರನೇ ದೇಶದ ಅಂತಕ್ಷೋಭೆಯನ್ನು ನಿಗ್ರಹಿಸುವುದಕ್ಕಾಗಿ ಮಾಡಿದ ತುರ್ತು ಪರಿಸ್ಥಿತಿ.
ಮೂರನೇ
ಇದು ಪೂರ ರಾಜಕೀಯ ಕಾರಣಕ್ಕಾಗಿ ಮಾಡಿದ್ದು, ಅವರ ಸರ್ವಾಧಿಕಾರ ಮನೋಭಾವವನ್ನು ರಕ್ಷಿಸಿಕೊಳ್ಳಿಕ್ಕಾಗಿ ಮಾಡಿದ್ದು ಮತ್ತು ಅವರ ಕುಟುಂಬದ ಅಧಿಕಾರವನ್ನು ಭದ್ರಪಡಿಸಲಿಕ್ಕಾಗಿ ಮಾಡಿದ್ದು ಅಂತ ಹೇಳುವುದು ಆವತ್ತಿನಿಂದಲೂ ಜನಸಂಘದಿಂದ ಹಿಡಿದು ಅದರ ಹೊಸ ಅವತಾರವಾದ ಜನತಾ ಪರಿವಾರ, ಜನಸಂಘ ಆದರೂ ಸಹ ಜನತಾ ಪರಿವಾರದಲ್ಲಿ ಬೇರೆ ಚಿಂತನೆಯ ಸಮಾಜವಾದಿ ನಾಯಕರಿದ್ದರು ಆಗ ಅವರೆಲ್ಲರ ಆಕ್ರೋಶ ಆಗಿತ್ತು. ಇವತ್ತು ಜನತಾ ಪಕ್ಷ ಆ ನೋವನ್ನು ಚಿರಂತರವಾಗಿ ಇಡಲಿಕ್ಕೆ, ಯಾಕಂದರೆ ಇವರು ಮಾತಾಡಿದ ಸಂವಿಧಾನದ ಪಾಕೆಟ್ ಎಡಿಷನ್ ಅನ್ನು ತೋರಿಸ್ತಾ ಇದ್ದಾರೆ.
ಖಂಡಿತ.
ಲೋಕಸಭೆಯಲ್ಲಿ ನೀವು ನೋಡಿದರೆ ಅದರಲ್ಲಿ ಎಷ್ಟು ಪುಟ ಇದೆ ಅಂತ ಹೇಳು ಅಂತೇಳಿ ಒಬ್ಬರು ಸದಸ್ಯರು ರಾಹುಲ್ ಗಾಂಧಿ ಅವರಿಗೆ ಸವಾಲು ಹಾಕೋದು, ಅವೆಲ್ಲ ಎಲ್ಲ ಇಡೀ ಜಗತ್ತು ನೋಡಿದೆ ಅದನ್ನು. ಇಂಥ ಸಂದರ್ಭದಲ್ಲಿ ಸಂವಿಧಾನಕ್ಕೆ ಏನು ಕೊಡಬೇಕು, ನೀವು ಸಂವಿಧಾನಕ್ಕೆ ಇವರು ಪ್ರತಿ ಸರ್ತಿ ಸಂವಿಧಾನ ಸಂವಿಧಾನ ಹೇಳುವಾಗ ಸಂವಿಧಾನಕ್ಕೆ ನೀವು ಏನು ಅಪಚಾರ ಮಾಡಿದಿರಿ ಅಂತೇಳಿ ಬೆಟ್ಟು ಮಾಡಿ ತೋರಿಸುವಂಥ ಕೆಲಸವನ್ನು ಇವತ್ತು NDA ಅದರಲ್ಲೂ BJP ಮಾಡ್ತಾ ಇದೆ. ಇಲ್ಲಿ ಏನಂತಂದರೆ ಈ ಸಂವಿಧಾನ ಹತ್ಯಾ ದಿವಸ ತರುವುದರಿಂದ ನಮಗೊಂದು ಗಿರೀಶ್ ಕಾರ್ನಾಡರ ನಾಟಕದಲ್ಲಿ ಒಂದು ಮಾತು ಬರ್ತದೆ, ನೋಯುವ ಹಲ್ಲಿಗೆ ನಾಲಗೆ ಪದೇ ಪದೇ ತಾಗುವಂತೆ ಅಂತ. ಅಂದರೆ ಈ ಒಂದು ವ್ಯವಸ್ಥೆಯನ್ನು ಅವರು ಪದೇ ಪದೇ ಆ ನೋವನ್ನು ಸ್ಮರಿಸಿಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಸೊ ಕಾಂಗ್ರೆಸ್ಸು ಈ ಭಾರತೀಯ ಜನತಾ ಪಕ್ಷ ಅಥವಾ NDA ಈ ರೀತಿಯಲ್ಲಿ ತನ್ನನ್ನೊಂದು ಹೀನಾಯವಾಗಿ ತುಳಿಬೋದು, ಹಿಂದಿನ ಚರಿತ್ರೆಯ ಪುಟಗಳನ್ನು ತಂದು ಎದುರಿಗೆ ಇಟ್ಟುಕೊಂಡು ನೀವು ಹೀಗೆ ಮಾಡಿದಿರಿ, ನೀವು ಹೀಗೆ ಮಾಡಿದಿರಿ, ಹೀಗೆ ಮಾಡಿದಿರಿ ಅಂತ ಹೇಳ್ಬೋದು ಅಂತ ಒಂದು ಆಲೋಚನೆಯಲ್ಲಿ ಇರಲಿಲ್ಲ. ಅದಕ್ಕೆ ತಕ್ಷಣದ ರಿಯಾಕ್ಷನ್ ಆಗಿ ಅವರು ಕೊಟ್ಟದ್ದು ಮೋದಿ ಮುಕ್ತ ದಿವಸ್. ಈ ಮೋದಿ ಮುಕ್ತ ದಿವಸನ್ನು ತಾವಾಗ ಹೇಳಿದ್ರಿ, ಜುಲೈ 12ರಂದು ಇವರು ಜೂನ್ 25 ಸಂವಿಧಾನ ಹತ್ಯಾ ದಿವಸವಾಗಿ ಆಚರಿಸ್ತೇವೆ ಅಂತೇಳಿ ಘೋಷಣೆ ಮಾಡಿದ ದಿವಸ ತಕ್ಷಣದ ಪ್ರತಿಕ್ರಿಯೆಯಾಗಿ
ಜೂನ್ 4.
ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ ಕೊಟ್ಟಂಥ ಒಂದು ಆಕ್ರೋಶದ ಮತ್ತು ಸಿಟ್ಟಿನ ಪ್ರತಿಕ್ರಿಯೆಯಾಗಿ ಇದು ಕಾಣ್ತದೆ.
ಹ್ಮ್
2024 ನಿಮ್ಗೆ ಗೊತ್ತಿದೆ, ಇಡೀ ಆಗ ಆರಂಭದಲ್ಲಿ ಹೇಳಿದೆ, ಇಡೀ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಯವರು ಸಣ್ಣ ವರ್ಷನನ್ನು ಹಿಡ್ಕೊಂಡು ದೇಶ ಸುತ್ತುತ್ತಾರೆ. ಈ ಸಂವಿಧಾನ ರಕ್ಷಿಸಿ ಅಂತ ಹೇಳೋದು ಅದು ಯಾವ ರೀತಿ, ಸಂವಿಧಾನವನ್ನು ಯಾವ ರೀತಿ ರಕ್ಷಿಸಬೇಕು? ಮೋದಿ ಮುಕ್ತ ಮಾಡಿದರೆ ಸಂವಿಧಾನ ರಕ್ಷಣೆ ಆಗ್ತದಾ?
ಹ್ಮ್ ಹ್ಮ್
ಈ ಜ್ವಲಂತವಾದ ಪ್ರಶ್ನೆಗಳಿಗೆ ಅನೇಕ ರಾಜಕೀಯ ವೀಕ್ಷಕರು ಅನೇಕ ವಿಶ್ಲೇಷಣೆಗಳನ್ನು ಕೊಟ್ಟಿದ್ದಾರೆ. ಸೊ ಅದು ಈ ಚರ್ಚೆಗೆ ಹೊರತಾದ್ರಿಂದ ಅಲ್ಲಿಗೆ ನಾನು ಮಾತಾಡೋದಿಲ್ಲ. ಭಾರತದ ಪ್ರಜಾಪ್ರಭುತ್ವದ ಚರಿತ್ರೆಯಲ್ಲಿ ತುರ್ತು ಪರಿಸ್ಥಿತಿಯಿಂದ ಉದ್ಭವಿಸಿದ ಪರಿಸ್ಥಿತಿಗಳು ಮತ್ತು ಆ ಸಂದರ್ಭದಲ್ಲಿ ನಡೆದ ದೌರ್ಜನ್ಯಗಳು ಇನ್ನೂ ಹಸಿರಾಗಿವೆ ಅಂತ ಹೇಳಿ ಈಗ ಭಾರತೀಯ ಜನತಾ ಪಕ್ಷ ವಾದ ಮಂಡಿಸ್ತಾ ಇದೆ. ಆದ್ರಿಂದಲೇ ಅದು ಹೇಳ್ತದೆ ಮರ್ಡರ್ ಆಫ್ ಕಾನ್ಸ್ಟಿಟ್ಯೂಷನ್ ಡೇ, ಇದು ನಮಗೆ ಬಹಳ ಇಂಪಾರ್ಟೆಂಟ್ ಇವತ್ತಿನ ರಾಜಕೀಯ ಸ್ಥಿತಿಯಲ್ಲಿ ಅಂತ ಹೇಳೋದು BJPಯ ವಾದ.
ಹ್ಮ್ ಹ್ಮ್. ಸೊ ಈ ವಿಚಾರಗಳನ್ನ ಗಮನಿಸ್ತಾ ಹೋದ್ರೆ ಈ ಸಂವಿಧಾನ ಹತ್ಯಾ ದಿವಸ ಅನ್ನುವಂತಹ ಶಬ್ದವನ್ನ ಉಲ್ಲೇಖ ಮಾಡಿರೋದಕ್ಕೆ ಕಾಂಗ್ರೆಸ್ನ ವಿರೋಧಗಳಿರುವಂಥದ್ದು. ಹತ್ಯಾ ದಿವಸ ಅನ್ನುವಂಥದ್ದನ್ನು ಯಾಕೆ ಬಳಸ್ತಾ ಇದ್ದೀರಾ, ಬೇರೆ ಶಬ್ದಗಳನ್ನ ಬಳಸ್ಬೋದಿತ್ತು. ಸಂವಿಧಾನದ ಕೊಲೆ ಈಗಾಗಲೇ ಬಿಜೆಪಿಯಿಂದಲೇ ಆಗ್ತಾ ಇರುವಂಥದ್ದು. ಕಳೆದ 10 ವರ್ಷಗಳಿಂದ ತುರ್ತು ಪರಿಸ್ಥಿತಿಯನ್ನ ಬಿಜೆಪಿ ಅಥವಾ NDA ದೇಶದಲ್ಲಿ ಅಳವಡಿಕೆ ಮಾಡ್ತಾ ಇದೆ, ಇನ್ನು ಮುಂದಕ್ಕೂ ಕೂಡ ಅದು ಮುಂದುವರಿಯುತ್ತೆ ಅನ್ನುವಂಥದ್ದೇ ಕಾಂಗ್ರೆಸ್ನ ವಿರೋಧಗಳಿರುವಂಥದ್ದು. ಸೊ ಈಗ ಪ್ರಮುಖವಾಗಿ ನೋಡೋದಾದ್ರೆ ಈ ಜೂನ್ 4ರಂದು ಮೋದಿ ಮುಕ್ತ ದಿವಸ್ ಅನ್ನುವಂಥ ಆಚರಣೆಯ ರಿಯಾಕ್ಷನ್ ಅನ್ನ ನೀಡಿರುವಂಥದ್ದು ಪ್ರಮುಖವಾಗಿ ಅದು ಬೇಕಂತ ಅನಿಸ್ತಾ ಇದೆ ಸರ್. ಅಂದ್ರೆ ಈಗ ಅಧಿಕಾರದ ಬಹುಮತವನ್ನ ಸಾಬೀತುಪಡಿಸುವುದರಲ್ಲಿ ಆಗಿಲ್ಲ ಅನ್ನುವಂಥ ರೀಸನ್ಗೋಸ್ಕರ ಕಾಂಗ್ರೆಸ್ ಈ ರೀತಿಯಾದಂತಹ ಹೇಳಿಕೆಯನ್ನ ನೀಡ್ತಾ ಇದೆ. ಅದರ್ವೈಸ್ ಕಾಂಗ್ರೆಸ್ ಅನ್ನು ಕೂಡ ಗಮನಿಸಿದ್ರೆ 2 ಅಂಕಿ ದಾಟಿಲ್ಲ ಕಾಂಗ್ರೆಸ್ ಕೂಡ ಬಹುಮತವನ್ನ ಸಾಬೀತುಪಡಿಸುವುದರಲ್ಲಿ. ಅವರು ಕೂಡ 99% ಮಾತ್ರ ಕ್ಷೇತ್ರಗಳನ್ನ ಗಳಿಸಿಕೊಂಡಿರುವಂಥದ್ದು.
ಬಹುಶಃ ಕಾಂಗ್ರೆಸ್ಸಿಗೆ ಕೆಲವು ರಾಜ್ಯಗಳಲ್ಲಿ ಸಿಕ್ಕಿದ ಬಹುಮತ, ಆದ್ದರಿಂದ ಈ ಸರ್ತಿ ತಾನು ಅಧಿಕಾರದ ಹತ್ತಿರ ಹೋಗ್ತೇನೆ ಅಂತ ಹೇಳುವ ಒಂದು ನಿರೀಕ್ಷೆ, ಒಂದು ಊಹನೆ ಕಾಂಗ್ರೆಸ್ನ ನಾಯಕತ್ವಕ್ಕೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಈ ಅವರ ಮಿತ್ರ ಪಕ್ಷ ಮಾಡಿ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಇಂಡಿಯಾ ಮಾಡಿದರು, ಇಂಡಿ ಕೂಟವನ್ನು ಮಾಡಿದರು. ಹೇಗೋ ಕೆಲವು ರಾಜ್ಯಗಳಲ್ಲಿ ತಮಗೆ ಸೀಟು ಬರ್ತದೆ, ರಾಹುಲ್ ಗಾಂಧಿ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಿ ಆಗಬಹುದು, ಒಂದು ಆಂತರಿಕ ಲೆಕ್ಕಾಚಾರ ಅವರಿಗೆ ಇತ್ತು. ಮೋದಿ ಇಲ್ಲಿ 400ಕ್ಕೂ ಹೆಚ್ಚು ತಮ್ಮ ಕೂಟ ಸ್ಥಾನ ಗಳಿಸ್ತದೆ ಅಂತ ಹೇಳೋದನ್ನು ಇಡೀ ದೇಶಾದ್ಯಂತ ಹೇಳಿಕೊಂಡು ಬಂದಿದ್ರಲ್ಲ. ಈಗ ಕಾಂಗ್ರೆಸ್ಸಿಗೆ ಈಗ ನರೇಂದ್ರ ಮೋದಿಯವರು ಈಗ ಇರುವ ಸ್ಥಾನ ಬಲ, ಅಂದರೆ ಅವರ ನಾಯಕತ್ವದ ಕೂಟಕ್ಕೆ ಇರುವಂಥ ಸ್ಥಾನ ಬಲ ಕಾಂಗ್ರೆಸ್ ಕೂಟಕ್ಕೆ ಇಲ್ಲ, ಇಂಡಿ ಕೂಟಕ್ಕೆ ಇಲ್ಲ. ಆದಾಗ್ಯೂ ಅವರು NDA ಕೂಟದ ಮಿತ್ರ ಪಕ್ಷಗಳನ್ನು ಸೆಳೆದು ಒಂದು ಸರ್ಕಾರ ಮಾಡುವ ಒಂದು ಪ್ರಯತ್ನವನ್ನು ಅವರು ಆರಂಭ ಮಾಡಿದರು. ಆಗಿನ ರಾಜಕೀಯ ಬೆಳವಣಿಗೆಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಮಾಡಿದರು. ಆದರೆ NDA ಮೈತ್ರಿಕೂಟದ ಒಟ್ಟಿಗೆ ಇರುವಂತಹ ಪಕ್ಷಗಳು ಯಾರೂ ಕೂಡ ಇಂಡಿ ಮೈತ್ರಿಕೂಟಕ್ಕೆ ಹೋಗಲಿಕ್ಕೆ ಒಪ್ಪಲಿಲ್ಲ. ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲೇ ಅವರು ವಿಶ್ವಾಸ ವ್ಯಕ್ತಪಡಿಸಿಕೊಂಡು ಇಲ್ಲಿ ಉಳಿದ್ರು. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಯಾಕಂದರೆ ಆಯಾ ರಾಜ್ಯಗಳಲ್ಲಿ, ಈ ಕೆಲವು ರಾಜ್ಯಗಳಲ್ಲಿ ಈ ವರ್ಷಾಂತ್ಯಕ್ಕೆ ಚುನಾವಣೆ ಬರ್ತವೆ. ಇಂಥ ಕಾರಣಕ್ಕೆ ಕೆಲವು ಮಿತ್ರ ಪಕ್ಷಗಳು ಮೋದಿಯವರಲ್ಲಿ ನಿಷ್ಠೆಯನ್ನು ವ್ಯಕ್ತಪಡಿಸಿದರು. ಈ ಹಂತದಲ್ಲಿ ಆ ಒಂದು ಅಧಿಕಾರದ ಮೆಟ್ಟಲಿಂದ ಸ್ವಲ್ಪ ವಂಚಿತವಾದಾಗ ಕಾಂಗ್ರೆಸ್ನಲ್ಲಿ ಆಕ್ರೋಶ ಇತ್ತು, ಸಿಟ್ಟಿತ್ತು, ಹತಾಶೆ ಇತ್ತು. ಇನ್ನು ಏನೇ ಮಾಡ್ಬೇಕಾದ್ರೆ ಇನ್ನು 5 ವರ್ಷಗಳು. ಈಗ ಆನಂತರ ಅವರು ಹೇಳ್ತಿದ್ದಾರೆ ಮೋದಿ ಸರ್ಕಾರ ಬೀಳ್ತದೆ, ಹೆಚ್ಚು ಸಮಯ ಬಾಳುವುದಿಲ್ಲ. ಈ ಸ್ಟೇಟ್ಮೆಂಟ್ಗಳೆಲ್ಲ ಕಾಂಗ್ರೆಸ್ ನಾಯಕರಿಂದ ಬರ್ತಾ ಇವೆ. ಆದರೆ ಪ್ರಶ್ನೆ ಇಲ್ಲಿ ಇರುವಂತಹದ್ದು ಏನಂತಂದರೆ, ಇವರು 400ಕ್ಕಿಂತ ಕಡಿಮೆ ಸೀಟು ಸಿಕ್ಕಿತ್ತಲ್ಲ NDA ಕೂಟಕ್ಕೆ, ಅದಕ್ಕೆ ಅವ್ರು ಹೇಳ್ತಾರೆ ನಿಮ್ಮ ರಾಜ, ಅವ್ರು ಯಾರನ್ನು ಹೇಳುವುದಿಲ್ಲ, BJPಯ ಸೋಲು ಅಂತ ಹೇಳುವುದಿಲ್ಲ, ನರೇಂದ್ರ ಮೋದಿಯವರ ನೈತಿಕ ಸೋಲು, ರಾಜಕೀಯ ಸೋಲು ಅಂತ ಹೇಳ್ತಾರೆ. ಅಂದರೆ ಇಡೀ ಗುರಿ ಇರುವುದು ನರೇಂದ್ರ ಮೋದಿ ಮಾತ್ರ ಅಲ್ಲಿ. ಆದ್ದರಿಂದ ಕಾಂಗ್ರೆಸ್ನ ಮೊದಲ ಪ್ರತಿಕ್ರಿಯೆ ಇದಕ್ಕೆ ಏನು ಬಂತು ಅಂತಂದರೆ, ಜೂನ್ 4ಕ್ಕೆ ಫಲಿತಾಂಶ ಬಂತಲ್ಲ, ಅದನ್ನು ಮೋದಿ ಮುಕ್ತ ದಿವಸ ಅಂತೇಳಿ ಮಾಡುವ ಅಂತೇಳಿ. ಆದರೆ ಅದು ಪಕ್ಷದ ನೆಲೆಯಲ್ಲಿ ಮಾಡ್ಬೋದು. ಈಗ ಈ ಸರ್ಕಾರ ಅಧಿಕಾರದಲ್ಲಿರುವುದರಿಂದ ಇಡೀ ದೇಶವ್ಯಾಪ್ತಿ ಸಂವಿಧಾನ ಹತ್ಯೆ ದಿವಸ ಮಾಡಲಿಕ್ಕೆ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಸಾಧ್ಯ ಇದೆ. ಯಾಕಂದರೆ ಅದು ಅಧಿಕಾರದಲ್ಲಿದೆ, ಅದು ಅಧಿಸೂಚನೆ ಹೊರಡಿಸಿದೆ.
ಸೊ ಅದರಲ್ಲಿ ಏನು ಬದಲಾವಣೆಗಳಿಲ್ಲ ಗೆಜೆಟ್ ನೋಟಿಫಿಕೇಶನ್ ಆಗಿರೋದ್ರಿಂದ.
ಕಾಂಗ್ರೆಸ್ ತನ್ನ ಪಕ್ಷದವರಿಗೆ ಕರೆ ಕೊಡ್ಬೋದು ಅಷ್ಟೇ, ಅದು ನೀವು ಮೋದಿ ಮುಕ್ತ ದಿವಸ ಅಂತೇಳಿ. ಬಹುಶಃ ಅದು ಆ ಕ್ಷಣದ ರಿಟಾಲಿಯೇಷನ್ ಅಂತ ಕಾಣ್ತದೆ. ಬಹುಶಃ ಅದು ಜಾರಿಗೆ ತರೋದು ಸ್ವಲ್ಪ ಕಷ್ಟವೇ ಅದು.
ಸೊ ಹಾಗಾಗಿ ಈಗ ಸಂವಿಧಾನ ಹತ್ಯಾ ದಿವಸ ಅನ್ನುವಂಥದ್ದು ಪಕ್ಕ, ಅಂದ್ರೆ ಪ್ರತಿ ವರ್ಷವೂ ಕೂಡ ನಡೆಯುವಂಥದ್ದು ಗೆಜೆಟ್ ನೋಟಿಫಿಕೇಶನ್ ಆಗಿರೋದ್ರಿಂದ. ಸೊ ಅದರಲ್ಲಿ ಬದಲಾವಣೆಗಳು ಇಲ್ಲ ಅನ್ನುವಂಥದ್ದು.
ಅದರಲ್ಲಿ ಬದಲಾವಣೆಗಳು ನಂಗೆ ಕಾಣೋದಿಲ್ಲ. ಯಾಕಂದರೆ ಸರ್ಕಾರವೇ ಅದಕ್ಕೆ ಒಂದು ಎಕ್ಸಿಕ್ಯೂಷನ್ ಪವರ್ ಇದೆ ಅಲ್ಲ, ಸರ್ಕಾರಕ್ಕೆ ಒಂದು ಜಾರಿಗೆ ತರುವ ಅಧಿಕಾರ ಇದೆ.
ಖಂಡಿತ.
ಕಾಂಗ್ರೆಸ್ಸಿಗೆ ಆ ಒಂದು ಅಧಿಕಾರ ಇಲ್ಲಲ್ಲ, ಅವರು ತಮ್ಮ ಕಾರ್ಯಕರ್ತರಿಗೆ ಕರೆ ಕೊಡ್ಬೋದು, ನೀವು ಪ್ರತಿಭಟನೆ ಮಾಡಿ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಅಥವಾ ಜಿಲ್ಲಾ ಕೇಂದ್ರಗಳಲ್ಲಿ, ರಾಜ್ಯ ಕೇಂದ್ರಗಳಲ್ಲಿ ಅಂತ ಅವರು ಕರೆ ಕೊಡ್ಬೋದು.
ಎಸ್, ವಿಪಕ್ಷ ಆಗಿ.
ಬಹುಶಃ ಆ ಮಟ್ಟಿಗೆ ಅದು ಪಕ್ಷದ ಮಟ್ಟಿನಲ್ಲಿ ಅವರು ಅದನ್ನು ಯಶಸ್ವಿ ಮಾಡಬಲ್ಲರು. ಬಟ್ ಅದು ಇಡೀ ದೇಶ ವ್ಯಾಪ್ತಿಯಲ್ಲಿ ಆದೀತು. ಈಗ ಕೆಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರ ಇಲ್ಲ, ಆಗ ಏನು ಮಾಡ್ತಾರೆ ಇವರು?
ಖಂಡಿತ.
ಅಧಿಕಾರ ಮತ್ತೆ ಅದನ್ನು ಅನುಷ್ಠಾನಕ್ಕೆ ತರೋದು ಅಧಿಕಾರ ಇದ್ದರೆ ಮಾತ್ರ ಸಾಧ್ಯ ಆಗ್ತದೆ.
ಓಕೆ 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 ಎಸ್, ಈ ವಿಚಾರವಾಗಿ ಈಗಾಗಲೇ ಅಮಿತ್ ಶಾ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಇದೇ ವಿಚಾರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇದೇ ಒಂದು ವಿಚಾರವನ್ನ ಟ್ವೀಟ್ ಮಾಡಿರುವಂಥದ್ದು. ಇನ್ನು ಮುಂದೆ ದೇಶಾದ್ಯಂತ ಜೂನ್ 25ರಂದು 1975 ಜೂನ್ 25ರಂದು ನಡೆದಿರುವಂತಹ ಘಟನೆಯ ವಿಚಾರವಾಗಿ ಇನ್ನು ಪ್ರತಿ ವರ್ಷವೂ ಕೂಡ ಜೂನ್ 25ರಂದು ಸಂವಿಧಾನ ಹತ್ಯಾ ದಿವಸ್ ಅನ್ನುವಂಥದ್ದನ್ನು ದೇಶಾದ್ಯಂತ ಆಚರಣೆ ಮಾಡಬೇಕು ಅನ್ನುವಂತಹ ಕರೆಯನ್ನು ನೀಡಿರುವಂಥದ್ದು. ಇನ್ನು ಮುಂದಕ್ಕೆ ಪ್ರತಿ ವರ್ಷವೂ ಕೂಡ ಅದೇ ರೀತಿಯಾದಂತಹ ಆಚರಣೆಗಳು ನಡೆಯುತ್ತಾ ಅನ್ನುವಂಥದ್ದು ಪ್ರಮುಖ. ಮತ್ತು ಅವರ ಉದ್ದೇಶಗಳನ್ನ ನೋಡೋದಾದ್ರೆ ಈ ಮೂಲಕ ಭಾರತದ ಪ್ರತಿಯೊಬ್ಬ ಪ್ರಜೆಯ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವದ ರಕ್ಷಣೆಯನ್ನ ಜೀವಂತವಾಗಿಡಲು ಅನುಕೂಲವಾಗಲಿದೆ. ಇದು ಕಾಂಗ್ರೆಸ್ನ ಸರ್ವಾಧಿಕಾರ ಮತ್ತು ಭಯಾನಕ ಆಡಳಿತ ಮರುಕಳಿಸದಂತೆ ತಡೆಯುತ್ತದೆ ಅನ್ನುವಂಥದ್ದು ಅಮಿತ್ ಶಾ ಅವರು ಕೂಡ ತಮ್ಮ ಟ್ವಿಟ್ಟರ್ ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ದೇಶದಲ್ಲಿ ಈ ಹಿಂದೆ ನಡೆದಿರುವಂತಹ ಘಟನೆ 1975 ಜೂನ್ 25ರಂದು ದೇಶದಲ್ಲಿ ಏನಾಯಿತು ಅನ್ನುವಂಥ ವಿಚಾರದ ಬಗ್ಗೆ ನಾವೇನು ಹೇಳಬೇಕಾದಂಥ ಅನಿವಾರ್ಯತೆಗಳಿಲ್ಲ. ತುರ್ತು ಪರಿಸ್ಥಿತಿಯ ಸಂದರ್ಭದ ಸಂಪೂರ್ಣ ವಿವರಗಳನ್ನು ಈ ಹಿಂದೆನೂ ಕೂಡ ಒಂದು ಜನಧ್ವನಿಯಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇದ್ದಂತಹ ಗಣ್ಯರನ್ನ ಇದೇ ವೇದಿಕೆ ಮುಖಾಂತರ ನಾವು ಪರಿಚಯ ಮಾಡಿ ಆ ಸಂದರ್ಭದಲ್ಲಿ ಮಂಗಳೂರಲ್ಲಾಗಿರ್ಬೋದು ಅಥವಾ ದೇಶದಾದ್ಯಂತ ಏನೆಲ್ಲ ಘಟನೆಗಳು ನಡೆದಿತ್ತು ಅನ್ನುವಂಥದ್ದನ್ನು ಕೂಡ ನಾವು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ವಿ.
ಅಲ್ಲ, ಇಲ್ಲಿ ಒಂದು ಸಂಕೀರ್ಣತೆ ಎದುರಾಗ್ತದೆ.
ಹ್ಮ್ ಹ್ಮ್
ಏನು ಗೊತ್ತುಂಟಾ, ಈಗ ತುರ್ತು ಪರಿಸ್ಥಿತಿಯನ್ನು ಸಂವಿಧಾನದ ಅನ್ವಯವೇ ಅವರು ಇಂದಿರಾ ಗಾಂಧಿಯವರು ಜಾರಿಗೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ತುರ್ತು ಪರಿಸ್ಥಿತಿ ಸಂವಿಧಾನ ವಿರೋಧಿ ಆಗುವುದಿಲ್ಲ.
ಓಕೆ.
ಯಾಕಂದರೆ ದೇಶದ ಸ್ಥಿರತೆ, ಭದ್ರತೆ ಅಥವಾ ಸಾರ್ವಭೌಮತ್ವಕ್ಕೆ ಧಕ್ಕೆ ತರುವಂಥ ಸ್ಥಿತಿ ಏರ್ಪಟ್ಟಾಗ ಸಂವಿಧಾನದ ವಿಧಿ 352ರಿಂದ 360ರವರೆಗೆ ತುರ್ತು ಪರಿಸ್ಥಿತಿಯ ಬಗ್ಗೆ ಜಾರಿಯ ಬಗ್ಗೆ ಹೇಳಲಾಗಿದೆ.
ಹ್ಮ್ ಹ್ಮ್
ಆದರೆ ಇಲ್ಲಿ ಬಹುತೇಕ ಆಕ್ಷೇಪಗಳಿರುವುದು ಆ ನಂತರ ನಡೆದಂತಹ ದೌರ್ಜನ್ಯಗಳ ಬಗ್ಗೆ.
ಓಕೆ. ಅಲ್ಲ, ತುರ್ತು ಪರಿಸ್ಥಿತಿ ಹೇರಿಕೆ ಮಾಡೋದಕ್ಕೆ ಪ್ರಮುಖವಾಗಿ ಇದ್ದಂಥ ಕಾರಣವನ್ನ ನೋಡ್ತಾ ಹೋದ್ರೆ ಅವರು ಚುನಾವಣೆಯಲ್ಲಿ ಅವ್ಯವಹಾರ ಅನ್ನುವಂಥ ಕಾರಣ.
ಅದು ಹೌದು ಹೌದು, ಇಂದಿರಾ ಗಾಂಧಿಯವರು 6 ವರ್ಷಗಳ ಕಾಲ ಯಾವುದೇ ಚುನಾವಣೆಯಲ್ಲಿ ಚುನಾಯಿತ ಹುದ್ದೆಯಲ್ಲಿ ಇರುವಂತಿಲ್ಲ ಅಂತ ನ್ಯಾಯಮೂರ್ತಿ, ಆಗ ತಾವು ಹೇಳಿದ್ದಕ್ಕೆ ಈ ಸ್ಪೆಸಿಫಿಕೇಶನ್ ಜಗಮೋಹನ್ ಲಾಲ್ ಸಿನ್ಹಾ ಅವರು ತೀರ್ಪು ಕೊಡ್ತಾರೆ.
ಎಸ್. ಹ್ಮ್ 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 ಖಂಡಿತ. ಹ್ಮ್
ಈ 1975ರ ಜೂನ್ 12ರಂದು ಈ ತೀರ್ಪನ್ನು ಅವರು ಕೊಡ್ತಾರೆ.
ಹ್ಮ್ ಹ್ಮ್
ಇದು ಯಾವಾಗಕ್ಕೆ ಆಗ್ತಂದ್ರೆ, ಇದು ಆ ಅರ್ಜಿ ವಿಚಾರಣೆಗೆ ಬಂದದ್ದು 1971ರ ಚುನಾವಣೆಯಲ್ಲಿ. 1971ರಲ್ಲಿ ಲೋಕಸಭೆಗೆ ಇಂದಿರಾ ಗಾಂಧಿ ಅವರು ಆಯ್ಕೆ ಆಗ್ತಾರೆ.
ಹ್ಮ್
ಆಗ ಸಮಾಜವಾದಿ ಮುಖಂಡರಾಗಿದ್ದಂತಹ ರಾಜ್ನಾರಾಯಣ್ ಚುನಾವಣಾ ತಕರಾರು ಅರ್ಜಿ ಅಂತ ಹೇಳ್ತಾರೆ. ಅದಕ್ಕೆ ಚುನಾವಣಾ ತಕರಾರು ಅರ್ಜಿ ಸಲ್ಲಿಸ್ತಾರೆ.
ಹ್ಮ್
ಅದಕ್ಕೆ ಸಂಬಂಧಿಸಿದ ತೀರ್ಪು ಬರೆದು 1971ರ ಅರ್ಜಿಗೆ, ಚುನಾವಣೆಗೆ ಸಂಬಂಧಪಟ್ಟ ತಕರಾರು ಅರ್ಜಿಗೆ ಸಂಬಂಧಪಟ್ಟಂತೆ ತೀರ್ಪು ಬರೆದು 1975ರ ಜೂನ್ 12ರಂದು.
ಚುನಾವಣಾ ಕ್ರಮ. ಹ್ಮ್ ಹ್ಮ್ ಅಲಹಾಬಾದ್.
ಇದರ ವಿರುದ್ಧ ಮೇಲ್ಮನವಿಗೆ ಅವರಿಗೆ 15 ದಿವಸ ಕಾಲಾವಕಾಶ ಇತ್ತು. ಬಟ್ ಇಂದಿರಾ ಗಾಂಧಿಯವರು ಮಾಡಿದ್ರು, ಪವರಲ್ಲಿದ್ದರು, ಇಡೀ ಅಧಿಕಾರ, ದೇಶದ ಅಧಿಕಾರ ಇತ್ತು.
ಹ್ಮ್
ಈ ತೀರ್ಪು ತಮ್ಮ ವಿರುದ್ಧ ಬರಲಿಕ್ಕಿಲ್ಲ ಅಂತ ಹೇಳುವ ಒಂದು ಧೈರ್ಯದಲ್ಲಿ ಅವರಿದ್ದರು. ಅವರು ಅದಕ್ಕೆ ತಯಾರಾಗಿರಲಿಲ್ಲ. ಆಗ ಸುಪ್ರೀಂ ಕೋರ್ಟಲ್ಲಿ ಏನು ಜಡ್ಜ್ ಆಗಿದ್ದವರು, ನ್ಯಾಯಮೂರ್ತಿ ಆಗಿದ್ದವರು ಕೃಷ್ಣ ಅಯ್ಯರ್, ಅವರಲ್ಲಿಗೆ ಹೋಗ್ತದೆ ಈ ಮೇಲ್ಮನವಿ ಹೋದ ಅವರ ತೀರ್ಪು ನೋಡಿ, ಆಮೇಲೆ ಅದರ ಬಗ್ಗೆ ತೀರ್ಪು ಕೊಡ್ತಾರೆ ಅವರು. ಮೇಲ್ಮನವಿಗೆ ಸಂಬಂಧಪಟ್ಟಾಗೆ ಪ್ರಧಾನಮಂತ್ರಿಯಾಗಿ ಇಂದಿರಾ ಗಾಂಧಿಯವರು ಮುಂದುವರಿಬೋದು, ಆದರೆ ಸದನದಲ್ಲಿ ಅವರಿಗೆ ಮತದಾನದ ಹಕ್ಕಿಲ್ಲ ಅಂತ ಹೇಳ್ತಾರೆ. ಇದು ತಕರಾರು ಅರ್ಜಿ ಇತ್ಯರ್ಥ ಆಗುವವರೆಗೆ ಅಂತ ಹೇಳ್ತಾರೆ. ಇದಾದ ಕೆಲವೇ ದಿನಗಳಲ್ಲಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಘೋಷಿಸ್ತಾರೆ. ಆದರೆ ಕೆಲವಾರು ಹಿರಿಯ ಪತ್ರಕರ್ತರ ಪ್ರಕಾರ ಕುಲ್ದೀಪ್ ನಯ್ಯರ್ ಅವರೆಲ್ಲ ಅಧಿಕಾರದ ಹತ್ರ ಹತ್ರದ ಸ್ಥಾನಗಳಲ್ಲಿದ್ದವರು. ಅವರು ಹೇಳುದು ಇಂದಿರಾ ಗಾಂಧಿಗಿಂತ ಈ ತುರ್ತು ಪರಿಸ್ಥಿತಿ ಹೇರಲಿಕ್ಕೆ ಬಹಳ ಒತ್ತಾಯ ಮಾಡಿದವರು ಸಂಜಯ್ ಗಾಂಧಿಯವರು. ಅದಾಗಲೇ ಅವರು ರಾಜಕೀಯ ಕಾರಿಡಾರ್ನಲ್ಲಿ ಬಹಳ ಪವರ್ಫುಲ್ ಆಗಿದ್ದರು. ಇಂದಿರಾ ಗಾಂಧಿ ಅವರು ಹೇಳುವುದು ಕಡಿಮೆ ಇದ್ದರೂ ಸಹ ಅಂದರೆ ಅಧಿಕಾರಿಗಳು ಇಂದಿರಾ ಗಾಂಧಿಯವರು ಮುಖ ನೋಡೋದಕ್ಕಿಂತ ಹೆಚ್ಚು ಸಂಜಯ್ ಗಾಂಧಿಯವರ ಮುಖ ನೋಡಿಕೊಂಡು ಆದೇಶಗಳನ್ನು ಪರಿಪಾಲಿಸ್ತಿದ್ರು ಅಂತ ಹೇಳ್ತಾರೆ. ತುರ್ತು ಪರಿಸ್ಥಿತಿಯಲ್ಲಿ ಮಾಧ್ಯಮಗಳ ಬಾಯಿ ಕೂಡ ಮುಚ್ಚಿಸಲಾಗಿತ್ತು. ಆ ಸಂದರ್ಭದಲ್ಲಿ ವಾರ್ತಾ ಸಚಿವರಾದ ಇಂದರ್ ಕುಮಾರ್ ಗುಜ್ರಾಲ್ಗೆ ಅವ್ರ ಮುಂದೆ ಪ್ರಧಾನಮಂತ್ರಿ ಆಗ್ತಾರೆ. ಅವರಿಗೆ ಏನು ಆದೇಶ ಕೊಟ್ಟಾಗ ಇಲ್ಲ, ನಾನು ಪ್ರಧಾನಮಂತ್ರಿಯವರ ಆದೇಶ ಪಾಲಿಸಲಿಕ್ಕಿರುವುದು, ನಿಮ್ಮ ಆದೇಶ ಅಲ್ಲ ಅಂತೇಳಿ ಅವರು ಸಂಜಯ್ ಗಾಂಧಿಯವರಿಗೆ ಹೇಳ್ತಾರೆ. ಸಂಜಯ್ ಗಾಂಧಿಯವರು ಕೈಗೊಂಡಂತಹ ಕೆಲವು ಕ್ರಮಗಳು, ನಸ್ಬಂದಿ ಅಂತ ಹೇಳ್ತಾರೆ, ಕುಟುಂಬ ಯೋಜನೆಗೆ ಸಂಬಂಧಪಟ್ಟಂಥ ಕೆಲವು ಕ್ರಮಗಳು ಒಂದು ಬಹಳ ದೊಡ್ಡ ಜನಾಕ್ರೋಶಕ್ಕೆ ಕಾರಣ ಆದವು. ಆದ್ದರಿಂದ ತುರ್ತು ಪರಿಸ್ಥಿತಿಯ ಅನೇಕ ದೌರ್ಜನ್ಯಗಳಿಗೆ ಇವತ್ತು ಸಂಜಯ್ ಗಾಂಧಿಯವರನ್ನು ಬೆಟ್ಟು ಮಾಡುವ ಹಾಗೆ ಆಗಿದೆ. ಆದರೆ ಅವರನ್ನು ಅಧಿಕಾರದ ಆ ಮಟ್ಟಕ್ಕೆ ಬೆಳೆಸಿದ್ದು ಇಂದಿರಾ ಗಾಂಧಿಯವರ ದೋಷವೂ ಆಗಿರ್ತದೆ ಒಬ್ಬ ಪ್ರಧಾನಮಂತ್ರಿಯಾಗಿ.
ಹ್ಮ್ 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 ಖಂಡಿತ. ಆ ಸಂದರ್ಭದಲ್ಲಿ ರಾಷ್ಟ್ರಪತಿಯವರಾಗಿದ್ದಂತಹ ಫಕ್ರುದ್ದೀನ್ ಅಲಿ ಅಹಮದ್ ಅವರು ಕೂಡ ರಾತ್ರೋರಾತ್ರಿ ತುರ್ತು ಪರಿಸ್ಥಿತಿಯ ಒಂದು ಪತ್ರಕ್ಕೆ ಕೂಡ ಸಿಗ್ನೇಚರ್ ಮಾಡುವಂಥದ್ದು ಮತ್ತು ಅದಾದ ಬಳಿಕ ವಿಪಕ್ಷದ ಒಂದು ವಾದ ಇತ್ತು, ರಬ್ಬರ್ ಸ್ಟ್ಯಾಂಪ್ ರೀತಿಯಲ್ಲಿ ರಾಷ್ಟ್ರಪತಿಯವರು ಕೂಡ ಪ್ರಧಾನಿಯ ಮಾತಿಗೆ ಬೆಲೆಯನ್ನು ಕೊಡ್ತಾ ಇದ್ದಾರೆ.
ಫಕ್ರುದ್ದೀನ್ ಅಲಿ
ಅದಾದ ಬಳಿಕ ರಾತ್ರೋರಾತ್ರಿ ಘೋಷಣೆಯಾದಂಥ ತುರ್ತು ಪರಿಸ್ಥಿತಿಯಿಂದ ಇಡೀ ಭಾರತನೇ ಬದಲಾವಣೆ ಆಗಬೇಕಾದಂಥ ಪರಿಸ್ಥಿತಿಗಳು ಬಂತು. ಅನೇಕ ನಾಯಕರು ಜೈಲು ಸೇರುವಂಥ ಪರಿಸ್ಥಿತಿಗಳು, ದೆಹಲಿ ಸೇರಿದಂತೆ ಅನೇಕ ಗಲ್ಲಿ ಗಲ್ಲಿಯಲ್ಲೂ ಕೂಡ ಅನೇಕ ಹೋರಾಟಗಳು, ಅನೇಕ ಪ್ರತಿಭಟನೆಗಳು, ಗದ್ದಲಗಳೇ, ಜನಾಕ್ರೋಶಗಳು ಜಾಸ್ತಿ ಆಗ್ತಾ ಬಂತು. ಅದಾದ ಬಳಿಕ ಅದರ ಯಾವಾಗ ತುರ್ತು ಪರಿಸ್ಥಿತಿಯನ್ನ ತೆರವು ಮಾಡಲಾಯಿತು, ಅದಾದ ಬಳಿಕ ಮೊದಲ ಚುನಾವಣೆಯಲ್ಲಿ ಇಂದಿರಾ ಗಾಂಧಿಯವರು ಸೋಲ್ತಾರೆ.
ಸೋಲ್ತಾರೆ.
ಎಲ್ಲೇ ಮಟ್ಟಕ್ಕೆ ಅಂತ ಹೇಳಿದ್ರೆ ಅವರು ಅವರ ಸ್ವತಂತ್ರ ಕ್ಷೇತ್ರವಾಗಿರುವಂತಹ ಆ ಕ್ಷೇತ್ರದಲ್ಲೇ, I think Raebareli ಅಂತ ಅನ್ಕೊಳ್ತೀನಿ, ಅದೇ ಕ್ಷೇತ್ರದಿಂದ ಅವರು ಸೋಲನ್ನು ಕೂಡ ಅನುಭವಿಸ್ತಾರೆ ಈ ಒಂದು ತುರ್ತು ಪರಿಸ್ಥಿತಿಯ.
ಮತ್ತೆ ಅವರಿಗೆ ರಾಜಕೀಯ ಪುನರುಜ್ಜೀವನಕ್ಕೆ ಬೇಕಾಗಿ ಅವರು ಕರ್ನಾಟಕಕ್ಕೆ ಬರಬೇಕಾಗ್ತದೆ.
ಹ್ಮ್ ಹ್ಮ್
ಅವರ ತುರ್ತು ಪರಿಸ್ಥಿತಿಯ ಅವಧಿಯಲ್ಲಿ ಅವರು ಯದ್ವಾತದ್ವಾ ಬಳಸಿದಂಥ ಕಾಯ್ದೆ ಅಂದರೆ ಒಂದು ಮೀಸಾ ಅಂತ ಹೇಳೋದು, ಆಂತರಿಕ ಭದ್ರತಾ ರಕ್ಷಣಾ ಕಾಯ್ದೆ ಅಂತ.
ಹ್ಮ್ ಎಸ್ ಹ್ಮ್ ಹ್ಮ್ ಹ್ಮ್
ಆವಾಗ ನೋಡಿ ಈಗಿನ ಹಾಗೆ ಜೆರಾಕ್ಸ್ಗಳಿರಲಿಲ್ಲ. ಈ ಸೈಕ್ಲೋಸ್ಟೈಲ್ಡ್ ಪ್ರತಿಗಳನ್ನು ಮಾಡಿ ಆ ನಮೂನೆ, ಅದಕ್ಕೊಂದು ಫಾರ್ಮೇಟ್ ಇರ್ತಲ್ಲ, ನಮೂನೆ ಪತ್ರಗಳನ್ನು ಮಾಡಿ ಬಂಧನಾದೇಶ ಓದಿ ಹೇಳಿ ಜಾರಿ ಮಾಡ್ತಿದ್ರು.
ಹ್ಮ್ ಹ್ಮ್
ಮ್ಯಾಜಿಸ್ಟ್ರೇಟ್ ಗುಪ್ತಚರ ಇಲಾಖೆ ಒಂದು ಯಾರ ಪಟ್ಟಿ ಕೊಡ್ತದೋ ಅದಕ್ಕೆಲ್ಲ ಮ್ಯಾಜಿಸ್ಟ್ರೇಟ್ ಎಸ್ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಅದು ಈ ಕೆಲವು ಮಾಹಿತಿಗಳ ಪ್ರಕಾರ ಮ್ಯಾಜಿಸ್ಟ್ರೇಟ್ ಮೊದಲೇ ದಸ್ಕತ್ ಆಗ್ತಿದ್ರು, ಆ ಗುಪ್ತಚರ ಇಲಾಖೆ ತನಗೆ ಬೇಕಾದ ಹೆಸರುಗಳನ್ನು ಬರ್ಕೊಳ್ತಿತ್ತು ಅಂತ.
ಹ್ಮ್ ಹ್ಮ್
ಹಾಗೆ ತುರ್ತು ಪರಿಸ್ಥಿತಿಯಲ್ಲಿ ಅಧಿಕಾರಿಗಳಿಗೆ ಕೂಡ ಕಾನೂನುಬದ್ಧವಾಗಿ ಕೆಲಸ ಮಾಡುವಂತಹ ಒಂದು ಪರಿಸ್ಥಿತಿ ಆಗಿ ಇರಲಿಲ್ಲ. ಅಧಿಕಾರಿಗಳು ಅನೇಕರು ದೈನ್ಯಾವಸ್ಥೆಗೆ, ಅಧಿಕಾರಿಗಳನ್ನು ಆ ಮಟ್ಟದ ದೈನ್ಯಾವಸ್ಥೆಗೆ ಸಂಜಯ್ ಗಾಂಧಿಯವರು ತಂದಿದ್ರು ಅಂತ ಹೇಳ್ತಾರೆ. ಆಮೇಲೆ ಜೂನ್ 26ಕ್ಕೆ ಕಾರ್ಮಿಕ ನಾಯಕ ಜಾರ್ಜ್ ಫರ್ನಾಂಡಿಸ್ ಅವರು, ಜನಸಂಘದ ನಾನಾಜಿ ದೇಶ್ಮುಖ್, ಸುಬ್ರಹ್ಮಣ್ಯ ಸ್ವಾಮಿ ಇವರೆಲ್ಲ ಭೂಗತರಾಗ್ತಾರೆ. ಇವರನ್ನೆಲ್ಲ ಹುಡುಕ್ಲಿಕ್ಕೆ ಬೇಕಾಗಿ ಇವರಲ್ಲಿಯ ಕೆಲವು ಸಂಬಂಧಿಕರನ್ನು, ಅವರೊಟ್ಟಿಗಿದ್ದ ಗೆಳೆಯರನ್ನು ಕೂಡ ಇವರು ಹ್ಯಾರಾಸ್ ಮಾಡ್ತಾರೆ.
ಹ್ಮ್
ಯಾವುದು ಅಧಿಕಾರಿಗಳು ಹ್ಯಾರಾಸ್ ಮಾಡ್ತಾರೆ, ಅದು ಸಂಜಯ್ ಗಾಂಧಿಯವರ ಆದೇಶದ ಮೂಲಕ ಅಂತ ಹೇಳ್ತಾರೆ. ಅಂದರೆ ಭೂಗತರಾಗಿ ಇದ್ದವರನ್ನು ಕೂಡ ಅವರ ಮಾಹಿತಿ ತಗೊಳ್ಳಿಕ್ಕೆ ಬೇಕಾಗಿ ಇವರು ಅವರೆಲ್ಲರನ್ನು, ಅವರ ಸಂಬಂಧಿಕರನ್ನು, ಅವರ ಗೆಳೆಯರನ್ನು ಎಲ್ಲರನ್ನು ವಿಚಾರಿಸಿಕೊಳ್ತಾರೆ.
ಹ್ಮ್
ಅದು ಅತ್ಯಂತ ಹೀನಾಯವಾದ ದೌರ್ಜನ್ಯ ಅಂತ ಹೇಳೋದು ಆಗ ಪ್ರತಿಪಕ್ಷಗಳ ವಾದ ಆಗಿತ್ತು.
ಓಕೆ ಓಕೆ, ಒಂದು ದೂರವಾಣಿ ಕರೆ ಇದೆ. ಹಲೋ ಹಲೋ,
ಹಲೋ
ಎಸ್ ಹೇಳಿ ಸರ್.
ಸರ್, ಒಳ್ಳೆ ಹಳೆ ಮಾಹಿತಿ ನೆನಪು ಮಾಡಿ ಮಾತಾಡಕತ್ತೀರಿ ಸರ ಟಿವ್ಯಾಗ.
ಎಸ್ ಹೇಳಿ.
ಇಂದಿರಾ ಗಾಂಧಿ ಕಾಲದಾಗಿದ್ದ ಸರ, ಅದು ಭಾಳ ಖುಷಿ ಅನಿಸ್ತು.
ಹ್ಮ್
ನಂಬರ್ ಬಂತು ನಿಮ್ಮದು, ಅದಕ್ಕೆ ಹಚ್ಚಿದೀವಿ ಸರ.
ಹ್ಮ್ ಹೇಳಿ ಹೇಳಿ. ಹ್ಮ್
ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಹಟ್ಟಿ ಗ್ರಾಮ ಅಂತೇಳಿ ಲಕ್ಷ್ಮಣ ಚೌಡ್ಕಿ ಸರ ನಾನು.
ಆಯ್ತು.
ಓಕೆ, ಏನಾದರೂ ಪ್ರಶ್ನೆಗಳಿದೆಯಾ ಸರ್?
ಏನು ಪ್ರಶ್ನೆ ಅನ್ನಕ್ಕೆ ನಮ್ಮ ವಾಲ್ಮೀಕಿ ಇದ್ರದ್ದು ಎಲ್ಲ ಅವ್ಯವಹಾರ ಮಾಡ್ಯಾರಲ್ಲ ಸರ. ಏನು ಸರ್ ಹಿಂಗೆ ಮಾಡಿದ್ರೆ ನಾವು ಬಡವರು ಹೆಂಗ ಸರ್ಕಾರದಾಗ ಅನುದಾನನೇ ಇಲ್ಲ ನಮ್ಗೆ.
ಹ್ಮ್
ಆಮೇಲೆ ನಮ್ಮ ಅರ್ಜಿ ಹಾಕಿದ್ರೆ ಒಂದೂ ಸಲ್ಸಂಗಿಲ್ಲ, ಒಂದೂ ಮಾಡಂಗಿಲ್ಲ ನಮ್ಮ ಕೊಪ್ಪಳದಾಗ.
ಹ್ಮ್ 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 ಅದೇ ಮೊನ್ನೆ ಅಷ್ಟೇ ನೋಡಿದ್ದೆ, CM ಅವರ ಕಚೇರಿಯಲ್ಲಿ ಕಸದ ಬುಟ್ಟಿಯಲ್ಲಿ ಅನೇಕ ಏನು ರಿಕ್ವೆಸ್ಟ್ ಲೆಟರ್ಗಳು ಬಿದ್ದಿತ್ತು ಅಂತ ಹೇಳಿ.
ಹ್ಞೂ ಹ್ಞೂ ಸರ. ಆಮೇಲೆ ಇನ್ನೊಂದು ಏನು ಮಾಡ್ಯಾರ ಗೊತ್ತನು ಸರ, ಪ್ರತಿಯೊಂದು ನಾವು SC ST ನಾವು ಈ ಕಾರ್ಪೊರೇಷನ್ನಾಗ ಹೋಗಿ ಡಿಸ್ಟಿಕ್ ಆಫೀಸ್ನಾಗ ಕೊಟ್ರ ತಗಂತಾರ, DM ಬಂದಾರ ಒಟ್ಟ ಒಂದು ಕೆಲಸ ಮಾಡಂಗಿಲ್ಲ.
ಹ್ಮ್ ಹ್ಮ್
ನಮ್ಮ 5-10 ವರ್ಷದಿಂದ ಅರ್ಜಿ ಆಗದಾವ ಸರ.
ಹ್ಮ್ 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 ಹ್ಮ್
ಆಮೇಲೆ ಕರಡಿ ಸಂಗಣ್ಣವರು MLA ಇದ್ದಾಗ ನಮ್ಗೆ ಸ್ವಲ್ಪ ಕೆಲಸ ಮಾಡಿಕೊಟ್ರು. ಈ ಮನುಷ್ಯ ರಾಗಪ್ಪ ಅವರು, ರಾಘಣ್ಣ ಇಟ್ನಾಳ್ ಅವ್ರು ಬಂದ್ಮೇಲೆ ನಮ್ಮ SC STನಂತೂ ದೂರ ಮಾಡಿಬಿಟ್ಟಾರ ಸರ್. ಅತಿ ಎಲ್ಲಿ ಏನಿದ್ರು ತಮ್ಮ ಜನರಲ್ಲು ತಮ್ಮ ಮಂದಿ ನಮ್ಮ ಕೊಪ್ಪಳದಲ್ಲಿ ಸರ್.
ಹ್ಮ್ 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 ಸೊ ತಮ್ಮ ಕಷ್ಟಗಳನ್ನ ಕೇಳೋದಕ್ಕೆ ಜನನಾಯಕರುಗಳೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಏನು ಇಲ್ಲ ಇಲ್ಲ ಸರ.
ಹ್ಮ್
ಆಮೇಲೆ ಒಂದು ರೋಡ್ ಸತೆ ಇಲ್ಲ ಸರ್. ಒಂದು ಫೋಟೋ ಹೊಡೆದು ನಿಮ್ದು ಇದು ವಾಟ್ಸಪ್ ಇದ್ರೆ ದಯಮಾಡಿ ಕೈ ಮುಗಿತೀನಿ, ಹಾಕ್ತೀನಿ ಸರ್ ನಿಮ್ಗೆ ಬೇಕಾದ್ರೆ.
ಹ್ಮ್ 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 ಹ್ಮ್
ಒಂದು ರೋಡ್ ಸತ್ಯನೂ ಸರಿಗಿಲ್ಲ ಸರ.
ಓಕೆ ಓಕೆ ಹ್ಮ್ ಹ್ಮ್
ಇನ್ನೂ ಒಂದು ದಿವಸ ನಿಮ್ಮ ಜೊತೆಗೆ ಚರ್ಚೆ ಮಾಡಿ ಒಂದಷ್ಟು ಬೇರೆ ಬೇರೆ ರೀತಿಯಿಂದ ಅಂಡರ್ಗ್ರೌಂಡ್ ಆಮೇಲೆ ಭೂಮಿ ಕೇಂದ್ರದ ಸರ, ನನಗೆ ಅದರಲ್ಲಿ ಸ್ವಲ್ಪ ನಾಲೆಜ್ ಐತಿ, ಹೇಳ್ತೀನಿ ಸರ. ಭೂಮಿನ ಪೋಡಿ ಮುಕ್ತ ಅಂತ ಹೇಳಿ ಮಾಡಿದ್ರು ಸರ ಹಿಂದೆ ನಮ್ಗೆ.
ಹಾ
ಪೋಡಿ ಮುಕ್ತ ಅಂತೇಳಿ ಊರಾಗ ಗ್ರಾಮ ಸಭೆ ಮಾಡಿದಾಗ ಅದಕ್ಕೆ ಸರ್ಕಾರ ಆದೇಶ ಏನೈತಿ ಸರ, ಅವ್ರ ಅಪೋಸಿಟ್ ಪಾರ್ಟಿಯವರು ಅಥವಾ ಆ ಸರ್ವೆ ನಂಬರ್ನಾಗ ಇದ್ದವರು ಬರ್ಲಿ ಬರ್ಲಿ ಇರ್ಲಿ, ಒಟ್ಟು ಅವ್ರವ್ರ ಪಾಣಿ ಐತಂದ್ರ ITC ಐತಂದ್ರ ನಮ್ಗೆ ಫಾರ್ಮ್ ನಂಬರ್ 10 ಮಾಡ್ಬೇಕಂತ ಆದೇಶ ಇತ್ತು.
ಹ್ಮ್ ಹ್ಮ್ ಹಾ
ಅವನ್ನೆಲ್ಲ ಮುಚ್ಚಿಡಿಸ್ಬಿಟ್ರು ಸರ. ಸರ್ವೆ ನಂಬರ್ ಜಂಪಿಂಗ್ ಇದ್ದು ತಿದ್ದುಪಡಿ ಮಾಡ್ಬೇಕಂತ ಒಂದು ಸರ್ಕ್ಯುಲರ್ ಐತಿ, ಅದನ್ನು ಮುಚ್ಚಿಡಿಸ್ಯಾರ ಸರ.
ಹ್ಮ್
ಸರ್ಕಾರದಿಂದ ಏನು ಆಗೋಲ್ಲ ಸರ, ನಮ್ಗೆ ಬಡವ್ರಿಗೆ ಭಾಳ ತೊಂದರೆ ಆಗೈತೆ ಸರ ಇಲ್ಲಿ.
ಓಕೆ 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 ನಿಮಗಾಗಿರುವಂಥ ಕಷ್ಟಗಳನ್ನ ಹೇಳ್ತಾ ಇದ್ದಾರೆ. ಈಗಿನ ಸರ್ಕಾರದ ಕೆಲವೊಂದು ನಿಯಮಗಳು ಮತ್ತು ಬದಲಾವಣೆ ಆಗ್ತಾ ಇರುವಂಥದ್ದು.
ನಮ್ಮ SC Valmiki ನಿಗಮದಾಗ ಸರ, ನಾವು ಹುಡ್ರನ್ನ ಹಚ್ಚಕ್ ಹೋದ್ರ ಬ್ಯಾರೆ ಬ್ಯಾರೆದವ್ರು ಜನರಲ್ ಹುಡ್ರು ತಗೊಂತಾರ. ಇಲ್ಲಿ ತಾಲೂಕ್ ಆಫೀಸ್ನಾಗ ಹೋದ್ರ ಬರೇ ಅಷ್ಟ್ರು ಮುಸ್ಲಿಮ್ಸ್ ಮಂದಿನ ಹಾಕ್ಯಾರ. ಅವರೆಲ್ಲ ಮುಸ್ಲಿಮ್ಸ್ ಮಂದಿ ಏನಾಗೈತಂದ್ರ ಜಾತಿ ನೋಡಿ ನೋಡಿ ಹಚ್ತಾರ. ನಮ್ಮದು ನಮಗ್ ನಿಗಮದಾಗ ಹಚ್ಕೊಳಕ ತಯಾರಿಲ್ಲ ಸರ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಬಾಳ ಅವ್ಯವಹಾರ ಸರ. ನಿಮ್ಮೊಂದ್ ಇದ್ದದ್ ನಮ್ಮ ಆಳಲ್ ತೋಡ್ಕೆಲಾರಂತ ಪರಿಸ್ಥಿತಿ ಆಗೈತೆ ಸರ್. ಆಮೇಲೆ ಪಾಪ ಕರಡಿ ಸಂಗಣ್ಣ ಅವ್ರು MLA ಇದ್ದಾಗ ನಮ್ಮ SC ST 200-300 ಬೋರ್ಗಳು ಹಾಕಿದ್ವು. ಈಗ ಒಂದ್ 10 ಬೋರ್ ಆಗಂಗಿಲ್ಲ ಸರ. ಅಲ್ಲ, ಇದ್ದದ್ದು ವಾಸ್ತವ ಸರ, ಇದು ಸತ್ಯವಾಗ್ಲಿ ನಾ ಹೇಳೋದು.
ಬೋರ್ವೆಲ್ ಕೊರೆಸೋದಕ್ಕೆ?
ಹ್ಞೂ ಸರ, ಗಂಗಾ ಬೋರ್ವೆಲ್ ಇದ್ವಲ್ಲ ಸರ, ಈಗ ಒಂದು ಊರಿಗೆ ಒಂದ್ ಆಗಲ್ಲ ಸರ. ಈ MLA ಈಗ ಮೂರನೇ ಬಾರಿ ಆಗಕ್ಕ ಅವಾಗ್ಲಿದ್ದ ಚೂಣಕ ಜಗ್ಗಾಗ್ಯಾವ ಸರ. ಅವನ್ನ ಅವಾಗ್ಲಿದ್ದ ಆದಾಗೂ ನೋಡಿವಿ. ನಮ್ಮ ಮನೆಗೆ ಒಬ್ರು ಗ್ರಾಮ ಪಂಚಾಯತಿ ಮೆಂಬರ್ ಕಂಟಿನ್ಯೂ ಈಗ 20 ವರ್ಷದಿಂದ ಅದ ಸರ. ನಮ್ಮ ಬ್ರದರ್ ನಮ್ಗಿಂತ ದೊಡ್ಡವ್ ಸರ. ಎಲ್ಲ ನೋಡಿ ನಮ್ಗೆ ಆಶ್ಚರ್ಯ ಆಗ್ಬಿಟ್ಟ ಸರ. ನಿಮ್ ನಂಬರ್ ಸಿಕ್ಕಕ್ಕ ನಿಮ್ ನಂಬರ್ ಫೀಡ್ ಮಾಡ್ಕೊಂತೀವಿ, ದಯಮಾಡಿ thanks ರೀ ಸರ.
ಧನ್ಯವಾದಗಳು, ಧನ್ಯವಾದಗಳು ಸರ್, ಧನ್ಯವಾದಗಳು. ಧನ್ಯವಾದಗಳು. ಎಸ್ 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 ಸೊ
ಈ ತುರ್ತು ಪರಿಸ್ಥಿತಿಯಲ್ಲಿ ಎಂಥ ಪರಿಸ್ಥಿತಿ ನೋಡಿ, ಈ ಒಂದು ಒಂದು ಮಾಕರಿ ಅಂತ ಹೇಳ್ಬೋದು, ಅಥವಾ ಒಂದು ವ್ಯಂಗ್ಯವೋ ವಿಡಂಬನೆ ಹೇಗೆ ಇರ್ಬೋದು ನೋಡಿ. ಇದು ದಿಲ್ಲಿಯಲ್ಲಿ ಒಂದು ಅಂಗಡಿಗೆ, ಪುಸ್ತಕದ ಅಂಗಡಿಗೆ ಒಬ್ಬರು ಗ್ರಾಹಕ ಹೋಗಿ ಹೇಳ್ತಾರಂತೆ, ಸಂವಿಧಾನದ ಒಂದು ಪ್ರತಿ ಕೊಡಿ ಅಂತ. ನೋಡಿ, ಇವತ್ತು ಕಾಂಗ್ರೆಸ್ ಸಂವಿಧಾನ ಉಳಿಸಿ ಅಂತ ಹೇಳ್ತಾ ಉಂಟು. ಇದು ದಾಖಲೆ ಆಗಿರುವಂಥ ಒಂದು ಕೋಟಿದು. ಅದಕ್ಕೆ ಅಂಗಡಿಗ ಮಾಲೀಕ ಹೇಳ್ತಾನಂತೆ, ಇಲ್ಲ ನಾವು ನಿಯತಕಾಲಿಕಗಳನ್ನು ಮಾರುವುದಿಲ್ಲ ಅಂದರೆ ಸಂವಿಧಾನ ಬುಕ್ ಅಂತ ಹೇಳೋದು ಕೂಡ ಆವಾಗ ಹೆದರಿಕೆ ಹುಟ್ಟಿಸಿತ್ತು ಇಂದಿರಾ ಗಾಂಧಿಯವರ ಇದರಿಂದಾಗಿ. ಅಂದರೆ ಇವತ್ತು ಸಂವಿಧಾನದ ಪುಸ್ತಕವನ್ನಾದರೂ ತೋರಿಸಲಿಕ್ಕೆ ಮೋದಿಯವರು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಆಗ ಸಂವಿಧಾನದ ಪುಸ್ತಕ ಕೊಡಿ ಅಂತ ಹೇಳಿಕೆ ಅಂಗಡಿಯವನ ಹತ್ರ ಇದ್ದರು ಅವನ ನಮ್ಮ ಹತ್ರ ಅವ ಬೇರೆ ಏನೋ ಹೇಳಿ ನಿಯತಕಾಲಿಕ ಇಲ್ಲ ಅಂತ ಪೀರಿಯಾಡಿಕಲ್ಸ್ ಇಲ್ಲ ಅಂತೇಳಿ ಹೇಳುವಂತಹ ಒಂದು ಹೆದರಿಕೆಯ ವಾತಾವರಣ ಅವರು ತಂದಿದ್ರು ಅವರು. ಹೀಗೆ ಅದು ತುರ್ತು ಪರಿಸ್ಥಿತಿಯ ಘೋಷಣೆ ಆದಾಗ ಈ ಹಿಂದೆ ಎರಡು ತುರ್ತು ಪರಿಸ್ಥಿತಿಗಳು ಬಂದಿದ್ವಲ್ಲ, ಜನರಿಗೆ ಈ ತುರ್ತು ಪರಿಸ್ಥಿತಿಯ ಪರಿಣಾಮ ತಕ್ಷಣಕ್ಕೆ ಏನು ಅಂತೇಳಿ ಜನಸಾಮಾನ್ಯರಿಗೆ ಮೊದಲು ಅರ್ಥ ಆಗಿರಲಿಲ್ಲ. ಆದರೆ ದಿನ ಕಳೆದಂತೆ ಪರಿಸ್ಥಿತಿ ಗೊತ್ತಾಯಿತು. ಪ್ರಜಾಪ್ರಭುತ್ವವನ್ನು ಹಳಿತಪ್ಪಿಸಲಾಗಿದೆ ಅಂತ ಹೇಳೋದು ಗೊತ್ತಾಯಿತು, ಮೂಲಭೂತ ಹಕ್ಕುಗಳು ಇಲ್ಲ ಅಂತಲೂ ಗೊತ್ತಾಯಿತು, ನ್ಯಾಯಾಂಗದ ಅಧಿಕಾರ ಅಂತೂ ಕಿತ್ತುಕೊಳ್ಳಲಾಗಿತ್ತು. ಆಮೇಲೆ ಪತ್ರಿಕೆಗಳ ಬಾಯಿ ಮುಚ್ಚಿಸಲಾಯಿತು, ಪ್ರಜಾತಾಂತ್ರಿಕ ಮೌಲ್ಯಗಳನ್ನು ಹತ್ತಿಕ್ಕಲಾಯಿತು. ಆಮೇಲೆ ಈ ಶಿಕ್ಷೆಗಳು ಉಂಟಲ್ಲ, ಅವರಿಗೆ ಖುಷಿ ಬಂದ ಶಿಕ್ಷೆ ಯಾವುದು ಕೂಡ ನೀವು ನ್ಯಾಯಾಂಗಕ್ಕೆ ಅಧಿಕಾರ ಇಲ್ಲ ಅಂದ ಮೇಲೆ ದೌರ್ಜನ್ಯ ಪೊಲೀಸರು ಮಾಡಿದ್ದು, ಮೇಲಿನವರು ಹೇಳಿದ್ದು, ಈ ಸ್ಥಿತಿ ಬಂತು. ಆದರೆ ಆಗ ಕಾಂಗ್ರೆಸ್ನವರು ಇದನ್ನು ವಿರೋಧಿಸಲಿಲ್ವಾ ಅಂತ ಕೇಳಿದರೆ ವಿಜಯಲಕ್ಷ್ಮಿ ಪಂಡಿತ್ ಬಹಿರಂಗವಾಗಿ ತುರ್ತು ಪರಿಸ್ಥಿತಿಯನ್ನು ವಿರೋಧ ಮಾಡ್ತಾರೆ. ಅವರ ಮಗಳು ಕೂಡ ಹೇಳ್ತಾರೆ, ನಯನತಾರ ಸೆಹಗಲ್ ಕೂಡ, ಅವರು ಕೂಡ ತುರ್ತು ಪರಿಸ್ಥಿತಿಯ ಬಗ್ಗೆ ವಿರೋಧ ಮಾಡ್ತಾರೆ.
ಹಾಗೆ ವಿರೋಧಿಸಿದವರನ್ನ ಜೈಲಿಗಟ್ಟಿದ್ರು.
ವಿರೋಧಿ ಹೌದು,
ಆದ್ರೆ ಸ್ವತಃ ಪಕ್ಷದವರನ್ನೇ,
ಕಾಂಗ್ರೆಸ್ನಲ್ಲಿ ಕೂಡ ಕೆಲವರು ಆಗ ಕೆಲವು ಇವರು ಇದು ಸರಿಯಲ್ಲ ಅಂತೇಳಿ ಹೇಳಿದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವರು ಇದ್ದಾರೆ. ಆದರೆ ಅದು ಕಾಂಗ್ರೆಸ್ ಅಂದರೆ ಆಗ ಆಲ್ ಇಂಡಿಯಾ ಕಾಂಗ್ರೆಸ್ ಆಗಿ ಹೋಗಿತ್ತು. ಹಾಗಾಗಿ ಕಾಂಗ್ರೆಸ್ಸಿಗೆ ನಿಷ್ಠೆ ತೋರಿದವರಿಗೆ, ಅದರಲ್ಲೂ ಕೂಡ ಸಂಜಯ್ ಗಾಂಧಿಯವರಿಗೆ ನಿಷ್ಠೆ ತೋರಿದವರಿಗೆ ಬಹಳ ಒಳ್ಳೆ ಒಳ್ಳೆಯ ಹುದ್ದೆಗಳು ಸಿಗ್ತಾ ಇದ್ವು. ಹೀಗಾಗಿ ಆಗ ಅದು ಕಾಂಗ್ರೆಸ್ ನಿಷ್ಠರ ಹೊಗಳು ಭಟ್ಟರ ಕೂಟವಾಗಿಯೇ ಉಳಿತು. ಯಾರು ತುರ್ತು ಪರಿಸ್ಥಿತಿಯಿಂದ ಆಗಬಹುದಾದ ಅನಾಹುತಗಳ ಬಗ್ಗೆ ಯಾರೂ ಹೇಳಲಿಲ್ಲ. ಹೀಗಾಗಿ ಇಡೀ ಪ್ರಜಾಪ್ರಭುತ್ವವೇ ಆ ಅವಧಿಯಲ್ಲಿ ದಿಕ್ಕು ತಪ್ಪಿದ ಹಾಗೆ ಆಯ್ತದು.
Okay okay okay.
Namma TV, the pulse of coastal Karnataka.